ಎಲ್ರಿಗೂ ನಮಸ್ಕಾರ ರೀ. ಆರಾಮದಿರಿ? ನಾವು ಆರಾಮದೀವ್ರಿ. ಬಸವೇಶ್ವರ ಖಾನಾವಳಿಯಿಂದ ಲಲಿತಮ್ಮ ಮಾತಾಡೋದ್ರಿ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಈಗ ನಾವು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗಿಂದಾನು ನನಗ ಸಬ್ಸ್ಕ್ರೈಬ್ ಮಾಡಂತ ಹೇಳಂತ ಹೇಳ್ತಾರ. ಸರ್ ನಮ್ಗೆ ಹೇಳಕ್ ಬರವಲ್ರಿ, ಅದು ನನಗೆ ಹೇಳಕ್ ಬರಂಗಿಲ್ಲ, ಅದು ಒಂದ್ ಬರವಲ್ದು. ಎಷ್ಟ್ ಪ್ರಯತ್ನ ಮಾಡ್ತೀನಿ ಬರೇ ತೊದಲತ್ತದ. ಅದಕ್ಕ ಅದೊಂದ್ ಮಾತು ಹೊಟ್ಟೆಗೆ ಹಾಕೋರಿ ನೀವು. ನಾನು ಇವತ್ತ ಏನ್ ಮಾಡೋದಂತಂದ್ರ ಗೆಡ್ಡೆಕೋಸಿಂದು ಪರೋಟ ಮಾಡಿ ತೋರಿಸ್ತೀನಿ. ಗೆಡ್ಡೆಕೋಸ್ ಪರೋಟನ ನಾನು ಹೋಟೆಲ್ದಾಗ ಮಾಡಂಗಿಲ್ರಿ. ಹಂಗಾಗಿ ಮತ್ತ ವಿಡಿಯೋ ನೋಡಿ ನೀವು ಬಂದು ನಿರಾಶೆ ಆಗೋದ್ ಬೇಡ. ಇದು ನಿಮಗ್ ಮನೆಗ್ ಮಾಡ್ಲಿ, ಮನೆಗ್ ಯೂಸ್ ಆಗ್ಲಿ ಅಂತ ಮಾಡಾಕತ್ತೀನ್ರಿ. ಯಾಕಂದ್ರೆ ಈಗ ಸ್ಕೂಲ್ ಎಲ್ಲ ಸ್ಟಾರ್ಟ್ ಆಗಿರ್ತಾವು, ಬಾಕ್ಸಿಗೆ ಹಾಕಾಕ ದಿನ ಒಂದಕ್ಕೂ ಮಕ್ಳಿಗೆ ಏನ್ ಹಾಕ್ಬೇಕು ಏನ್ ಹಾಕ್ಬೇಕಂತ ಒಂದ್ ಯೋಚನೆ ಆಗಿರ್ತೈತಿ. ಅದಕ್ಕೆ ಇದು ಗೆಡ್ಡೆಕೋಸದ ಪರೋಟ ಮಾಡಿದ್ರೆ ಮಕ್ಳು ತರಕಾರಿ ತಿಂದಂಗ ಇರುತ್ತೆ, ಅವ್ರಿಗೊಂದ್ ಹೊಸ ಅಡಿಗೆ ಮಾಡಿಕೊಟ್ಟಂಗ ಇರುತ್ತೆ. ಅದಕ್ಕ ನಾನು ಇವತ್ತು ಇದನ್ನ ತೋರ್ಸಾಕತ್ತೀನಿ ನಿಮ್ಗ. ನೀವ್ ಇದನ್ನ ಮಾಡಿ ಟೇಸ್ಟ್ ಮಾಡಿ ನನಗ ಕಮೆಂಟ್ ಮಾಡ್ಬೇಕು. ಲಲಿತಮ್ಮಂಟಿ ಚಲೋ ಆಗಿತ್ತು ಅಂತ ಹೇಳ್ಬೇಕು. ನಮ್ಮ ಹೆಣ್ಮಕ್ಳು ಹೆಣ್ಮಕ್ಳು ಅಂದ್ರೆ ನನಗಂತೂ ಹೆಣ್ಮಕ್ಳಿಲ್ಲ, ನೀವೇ ಎಲ್ಲ ಹೆಣ್ಮಕ್ಳು. ಅಮ್ಮ ಅಮ್ಮ ಅಂತ ನನ್ನ ಎಷ್ಟು ಪ್ರೀತಿಯಿಂದ ಚೆನ್ನಾಗಿ ಮಾತಾಡಿಸ್ತೀರಿ, ನನಗೆ ಅದೊಂದ್ ಖುಷಿ ರೀ. ನಾನು ಹೆಣ್ಮಕ್ಳು ಇಲ್ಲ, ನಾ ಕೊರಗೆ ಇಲ್ಲ. ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದಾಗಿಂದ ನನಗೆ ಹೆಣ್ಮಕ್ಳು ಕೊರಗೆ ಇಲ್ಲ. ಎಷ್ಟೋ ಜನ ಅಮ್ಮಂದ್ರ ನನ್ನ ಆಶೀರ್ವಾದ ಮಾಡಿರಿ, ಎಷ್ಟೋ ಜನ ಮಕ್ಳು ನನಗ ಹಾರೈಸಿರಿ. ನನಗೆ ಎಲ್ಲಾರ್ದು ಸಪೋರ್ಟ್ ನಮ್ಮ ಮೇಲೆ ಐತೆ. ಎಲ್ಲೆಲ್ಲ ಈ ದೇಶ ನಮ್ ದೇಶ ಅಲ್ದ ಹೊರದೇಶದಿಂದನೂ ನನಗ ಎಷ್ಟೋ ಜನ ತಾಯಂದ್ರ ಸಪೋರ್ಟ್ ಐತಿ. ಆ ದೇವ್ರುಗಳಿಗೆ, ನನ್ನ ದೇವ್ರುಗಳು, ನನ್ನ ಕಸ್ಟಮರ್ ದೇವ್ರುಗಳು, ಅವ್ರಿಗೆಲ್ಲರಿಗೂ ದೇವ್ರು ಆರೋಗ್ಯ ಕೊಡ್ಲಿ, ಸಂಪತ್ ಕೊಡ್ಲಿ, ಐಶ್ವರ್ಯ ಕೊಡ್ಲಿ, ಎಲ್ಲ ಕೊಟ್ಟೆ ಕಾಪಾಡ್ಲಿ. ನಾನು ಇದನ್ನ ಬೇಡ್ತೀನಿ ರೀ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಈಗ ನಾನು ಇದನ್ನ ಮಾಡೋದು ಏನೇನ್ ಬೇಕಂತ ತೋರಿಸ್ತೇನ್ರಿ. ಇದು ಗೆಡ್ಡೆಕೋಸ್ರಿ. ಗೆಡ್ಡೆಕೋಸ ಸಿಪ್ಪಿ ಎರಡು ಗೆಡ್ಡೆಕೋಸು ಸಣ್ಣ ಸಣ್ಣ ನವಿಲ್ ಕೋಸ್ ಅಂತಾರ, ಗೆಡ್ಡೆಕೋಸ್ ಅಂತಾರ. ನಮಗ್ ಮೊದ್ಲಿಂದಾನು ಇಲ್ಲಿ ಬೆಂಗಳೂರಿಗೆ ಬಂದಾಗಿದ್ದಾನು ಬಾಳ ದಿವಸ ಆತಲ್ರಿ, ಗೆಡ್ಡೆಕೋಸ ಗೆಡ್ಡೆಕೋಸ ಅಂತ ಅದ ರೂಢ ಬಿದ್ಬಿಟ್ಟೈತಿ. ಆಗ ನವಿಲ್ ಕೋಸ್ ಅನ್ನ, ಅದ್ ನವಿಲ್ ಕೋಲ ನವಿಲ್ ಕೋಸ ಅಂತಾರ, ನನ್ಗೆ ಅನ್ನಕ್ ಬರಂಗಿಲ್ಲ. ನಾವು ರೂಢಿ ಮಾಡ್ಕೊಂಡಿರೋದ ಗೆಡ್ಡೆಕೋಸ್ ಅಂತ. ಅದನ್ನ ಎರಡ್ ಗೆಡ್ಡೆಕೋಸನ ಪೂರ್ತಿ ಎಲ್ಲ ಚಂದಾಗಿ ತೊಳೆದು ಸಿಪ್ಪಿ ತೆಗೆದು ನಾನು ಎರ್ಜ್ ಇಟ್ಕೊಂಡೇನ್ರಿ. ಅದನ್ನ ಅಂದ್ರ ತುರಿದು ಇಟ್ಕೊಂಡೀನಿ. ನಾವು ನಮ್ಮೂರ್ ಕಡೆ ಎರ್ಜಿದ್ವಿ, ಬಂದ್ಬಿಡ್ತು ನಮ್ಗೆ ಅದು ಭಾಷೆ ಗಡನ, ನಮ್ ಶೈಲಿಯಲ್ಲೇ ಮಾತ್ ಬಂದ್ಬಿಡ್ತಾವ ನಮ್ಗ. ಹಂಗಾಗಿ ನಾನು ಅದನ್ನ ಎರ್ಜ್ ಇಟ್ಕೊಂಡೇನ್ರಿ. ಅದನ್ನ ಈಗ ಗೋಧಿ ಹಿಟ್ಟು ಒಂದ್ ಕಪ್ ತಗೊಂಡೇನ್ರಿ ಪರೋಟ ಮಾಡಾಕ. ಮತ್ತ ಕೊತ್ತಂಬರಿ ಸೊಪ್ಪು ಒಂದ್ ಸ್ವಲ್ಪ, ತುಪ್ಪ ಒಂದ್ ಸ್ವಲ್ಪ, ಮತ್ತೆ ಜೀರಿಗೆ ಪುಡಿ ಒಂದ್ ಸ್ವಲ್ಪ, ಅರಿಶಿನ ಒಂಚೂರು, ಈಗ ಒಂದ ಒಂದ್ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಒಂದು, ಮತ್ತ ಒಂದ್ ಅರ್ಧ ಉಳ್ಳಾಗಡ್ಡಿ, ಮತ್ತ ಕಸ್ತೂರಿ ಮೆಂತಿ ಒಂದ್ ಚಮಚ, ಮತ್ತೆ ಖಾರದ ಪುಡಿ ಒಂದಷ್ಟು ತೊಗೊಂಡೇನ್ರಿ. ನಾನು ಇದಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಂತೀನಿ, ತೋರಿಸ್ತೀನಿ ನಿಮಗೆ ಹಾಕಾಗ. ಮತ್ತ ಒಂದು ಸಣ್ಣ ಕಪ್ಪಿಲಿ ಒಂದ್ ಕಪ್ ಕಾಯಿ ತುರಿ, ಮತ್ತ ಇದು ಓಂಕಾಳು, ನಾವು ಅಜ್ವಾನ್ ಅಂತೀವ್ರಿ ಇದಕ್ಕ. ಇಲ್ಲಿ ಬೆಂಗಳೂರು ಕಡೆ ಓಂಕಾಳು ಅಂತಾರ ಇದು. ಮತ್ತ ನಮ್ಗ ಒಗ್ಗರಣೆ ಮಾಡ್ಕೊಳಕು, ಪರೋಟ ಬೇಯಿಸ್ಕೊಳಕು ಎಣ್ಣೆ.
ಈಗ ಇದನ್ನ ಹಿಟ್ಟು ಕಲಸ್ಬಿಡನ್ರಿ. ಫಸ್ಟ್ ಒಂದ್ ಬಟ್ಲ ಗೋಧಿ ಹಿಟ್ಟು ತೊಗೊಂಡಿವಲ್ರಿ, ಇದನ್ನ ಗೋಧಿ ಹಿಟ್ಟು ಹಾಕೊಂಡಿನಿ. ತುಪ್ಪ ತೊಗೊಂಡಿದ್ವಲ್ರಿ, ತುಪ್ಪನ ಇದನ್ನ ಇದಕ್ಕ ಒಂದ್ ಸ್ವಲ್ಪ ಹಾಕ್ತೀನಿ. ತುಪ್ಪ ಹಾಕೋದ್ರಿಂದ ಘಮ ಚಲೋ ಬರ್ತೈತಿ, ಟೇಸ್ಟ್ ಭಾಳ ಚಲೋ ಬರ್ತೈತ್ರಿ. ಮತ್ತ ಅಜ್ವಾನ್ ರೀ, ಸ್ವಲ್ಪ ಅಜ್ವಾನ್ ಹಾಕ್ತೀನಿ. ಮತ್ತೆ ಕಸ್ತೂರಿ ಮೇಥಿ ಕಲಸುವಾಗ ಹಾಕ್ಬೇಕು ನಾವು, ಸ್ವಲ್ಪ ಹಾಕೋಣ, ಜಾಸ್ತಿ ಏನ್ ಬ್ಯಾಡ್ರಿ. ಈಗ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ನಾವಿನ್ನ ಅದನ್ನ ಅದ್ರದ್ದು ಹೂರ್ಣ ಮಾಡ್ಕೊಂತೀವಲ್ಲ, ಅದಕ್ಕೂ ನಾವು ಉಪ್ಪು ಹಾಕ್ತಿವಿ. ಇದಕ್ಕೆ ಸ್ವಲ್ಪ ಹಾಕೋಣ. ಈಗ ಒಂದ್ಸಲ ಎಲ್ಲ ಫಸ್ಟಿಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ತುಪ್ಪ ಹಾಕಿರ್ತೀವಲ್ಲ ಅದೆಲ್ಲ ಕಡೆನೂ ಕಲೀಲಿ. ಮತ್ತ ನೀರು ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೊಳ್ರಿ, ಒಂದೇ ಸಲ ಜಾಸ್ತಿ ನೀರ್ ಹಾಕ್ಯಬೇಡ್ರಿ. ಈಗ ಅಡಿಗೆ ಗೊತ್ತಿರ್ಲಾರ್ದವ್ರು ಒಂದೇ ಸಲ ಜಾಸ್ತಿ ನೀರ್ ಹಾಕ್ಯಂಡು ಏನಾರ ಎಡವಟ್ ಮಾಡ್ಕೊಂಡ್ಬಿಡ್ತೀರಿ, ಹಂಗ್ ಮಾಡ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಯರಿ. ಅಡಿಗೆ ಗೊತ್ತಿರೋರು ಅಂತ ಅವ್ರು ಮಾಡ್ಕೊಂತಾರ, ಕರೆಕ್ಟಾಗಿ ಮಾಡ್ತಾರ ಅವ್ರು. ಅಡಿಗೆ ಗೊತ್ತಿರ್ಲಾರ್ದವ್ರು ಈಗಿನ ಮಕ್ಳಿಗೆ ಅಡಿಗೆ ಜಾಸ್ತಿ ಗೊತ್ತಿರಂಗಿಲ್ಲಲ್ರಿ, ಬರೀ ಓದೋದು ಓದೋದು, ಪಾಪ ಅವ್ರಿಗೆ ಓದಿ ಓದಿ ಅದಕ್ಕ ಟೈಮ್ ಇರಂಗಿಲ್ಲ. ಇನ್ನು ಅಡಿಗೆ ಎಲ್ಲಿ ಕಲಿತಾರ ಅವ್ರಾರ ಪಾಪ. ಹಂಗಾಗಿ ಅವ್ರಿಗೆ ಈ ಕಲಿಬೇಕಂತ ಆಸೆ ಆಗಿರುತ್ತ, ಅವು ಏನಾರ ಒಂದ್ ಎಡವಟ್ ಆಗ್ಬಿಡ್ತಾವು. ಅದಕ್ಕ ಏನು ಎಡವಟ್ ಮಾಡ್ಕೋಬೇಡ್ರಿ. ಹಿಂಗತೆ ನೀಟಾಗಿ ಸ್ವಲ್ಪ ಸ್ವಲ್ಪ ಹಿಟ್ ಕಲ್ಸಾಗ ಮಾತ್ರ ನೀರು ನೋಡ್ ನೋಡಿ ಹಾಕ್ಯರಿ. ನೋಡ್ರಿ, ನಾವ್ ತುಪ್ಪ ಹಾಕಿರೋದ್ರಿಂದ ಒಳ್ಳೆ ಜಾಮೂನ್ ಇಟ್ಟದಂಗ ಆತಿದೆ, ಒಂಚೂರು ಕೈಗಂಟಿಲ್ಲ ಏನಿಲ್ಲ. ಇದು ಒಂದ್ ಎರಡ್ ನಿಮಿಷ ಬೇ ನೆನಿಲ್ರಿ. ಅಷ್ಟೊತ್ತಿಗೆ ನಾವ್ ಇದನ್ನ ಪಲ್ಯ ಮಾಡ್ಕೊಂಬಿಡಣ. ಇದ್ರದ್ದು ಇದ್ರ ಹೂರ್ಣ ಒಳಗಿಡಾಕ ಪರೋಟಕ್ಕ ಇಷ್ಟ ಇರ್ಲಿ. ಈಗ ನಾನು ಒಲೆ ಹಚ್ಚಿ ಬಾಣ್ಲಿ ಇಟ್ಕೊಂಡೇನ್ರಿ. ಈಗ ಇದನ್ನ ಒಗ್ಗರಣೆ ಮಾಡ್ಕೊಂಡ್ ನಾನು. ಇದಕ್ಕ ಎಣ್ಣೆ ಏನ್ ಜಾಸ್ತಿ ಬೇಕಾಗಿಲ್ಲ, ಒಂದ್ ಚೂರ ಚೂರ ಆದ್ರ ಸಾಕು. ಇದ್ರಲ್ಲಿ ಒಂದ್ ಅರ್ಧ ಚಮಚ ಎಣ್ಣೆ ಹಾಕೊಂಡೇನ್ರಿ ನಾನು. ಈಗ ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ವಲ್ಲ ಅವನ್ನ ಹಾಕನ್ರಿ. ಆಮೇಲೆ ಉಳ್ಳಾಗಡ್ಡಿ ಈಗ ತುರಿದು ಇಟ್ಕೊಂಡಿದ್ವಲ್ಲ ಕೋಸು, ಇದನ್ನ ಹಾಕನ್ರಿ. ನಿಮಗ ಜಾಸ್ತಿ ದಪ್ಪ ಕೋಸು ದಪ್ಪ ಅನಿಸ್ತಂದ್ರ ಇನ್ನೂ ಸ್ವಲ್ಪ ಸಣ್ಣಗೆ ತುರ್ಕೋರಿ. ಹೊಸ್ದಾಗ್ ಕಲಿಯೋರಿಗೆ ಇದು ಅಷ್ಟೊಂದು ಹೊಂದಾಣಿಕೆ ಆಗಿಲ್ಲ ಅಂದ್ರ ನೀವು ಸಣ್ಣಗೆ ತುರ್ಕೊಂಬಿಡ್ರಿ. ಇದಕ್ಕ ಒಂದ್ ಸ್ವಲ್ಪ ಉಪ್ಪು ಹಾಕನ್ರಿ. ಈಗ ಅದು ಬೆನಿಬೇಕು, ಉಪ್ಪು ಹಾಕೋಣ. ಉಪ್ಪು ಹಾಕಿ ನಾವು ಸಣ್ಣ ಉರಿ ಇಟ್ಟು ಸ್ವಲ್ಪ ಮುಚ್ಚಿಬಿಡೋಣ ಇದನ್ನ, ಮೆತ್ತಗಾಗ್ಬೇಕಿದು. ಆಮೇಲೆ ಇದಕ್ಕೆ ಹಾಕ ಮಸಾಲೆನ ಹಾಕೊಳ್ಳೋಣ.
ಈಗ ಮಸಾಲೆ ಹಾಕಿದ್ವಿ ಅಂದ್ರೆ ತಳ ಹಿಡ್ಕೊಂಡ್ಬಿಡುತ್ತ. ಈಗ ಮಸಾಲೆ ಹಾಕೋದ್ ಬ್ಯಾಡ್ರಿ, ಫಸ್ಟ್ ಮುಚ್ಚಿಟ್ಬಿಡನ್ರಿ. ಲಲಿತಮ್ಮ, ನಮ್ಗ ಗೆಡ್ಡೆಕೋಸ ಪರೋಟ ಬೇಕಂದ್ರ ನಮ್ಮ ಹೋಟೆಲ್ದಾಗ ಸಿಗಲ್ರಿ ಇದು. ನೀವ್ ಹೇಳಿದ್ರು ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ. ನಾನ್ ನಿಮಗ್ ಮನೆಗೆ ಅನುಕೂಲ ಆಗ್ಲಿ ಅಂತ ಇದು ಮಾಡ್ಕೊಟ್ಟೇನ್ರಿ. ಮನ್ಯಾಗ ಕಲಿಯೋರಿಗೆ ನೀವು ಕಲ್ಕಳ್ರಿ. ನಾವೀಗ ಈ ತಟ್ಟೆನ ಇದಕ್ಕ ಮುಚ್ಕೊಂಡ್ಬಿಡನ್ರಿ. ಬೆಂದತಿ ಏನ ತೆಗ್ಯಾನ ಒಂದ್ಸಲ, ಬೆಂದಿಲ್ಲ ಅಂದ್ರೆ ತಿರುಗಿಸಿ ಇನ್ನೊಂದ್ ಸ್ವಲ್ಪ ಮುಚ್ಚಿಡೋಣ. ಮೆತ್ತಗ ಬೆಂದೈತ್ರಿ. ಇದಕ್ಕ ಈಗ ಮಸಾಲೆ ಹಾಕೋಣ. ಈಗ ಸ್ವಲ್ಪ ಖಾರದ ಪುಡಿ ಹಾಕ್ಯಣನ್ರಿ. ಒಂದ್ ಚೂರ ಚೂರು ಹಾಕಿನಿ. ನಾವು ಹಸಿ ಮೆಣಸಿನ್ಕಾಯಿ ಒಂದ್ ಹಾಕಿವಲ್ಲ, ಅದಕ್ಕ ಒಂದ್ ಸ್ವಲ್ಪ ಹಾಕಿನಿ. ಮತ್ತ ಒಂಚೂರು ಅರಿಶಿನ, ಜಾಸ್ತಿ ಬೇಕಾಗಿಲ್ರಿ ಕಲರ್ಗೆ. ಮತ್ತೆ ಕಾಯಿ ತುರಿ ತಗೊಂಡಿದ್ವಲ್ಲ, ಅದೊಂದ್ ಚೂರು ಹಾಕೋಣ. ಮತ್ತೆ ಜೀರಿಗೆ ಪುಡಿ ಒಂದು ಚಮಚ ಜೀರಿಗೆ ಪುಡಿ ತಗೊಂಡಿನಿ. ಈಗ ಇದಕ್ಕ ಇದು ಉದುರು ಉದುರಾಗೈತಲ್ಲ, ಇದು ಕೂಡ್ಬೇಕು, ಇದು ಉಂಡೆ ತರ ಬರ್ಬೇಕು. ಈಗ ಇದಕ್ಕ ಇದು ಉದುರು ಉದುರಾಗೈತಲ್ಲ, ಉಂಡೆ ಮಾಡ್ಬೇಕು ನಾವ್ ಇದನ್ನ. ಉಂಡೆ ತರ ಬರ್ಬೇಕು. ಉಂಡೆ ತರ ಬರ್ಬೇಕಂದ್ರೆ ಒಂದ್ ಚಮಚ ಅಥವಾ ಎರಡ್ ಚಮಚ, ಅದು ನೋಡ್ರಿ ಎಷ್ಟು ತಗೊಳುತ್ತ ಅಷ್ಟು ಹುರ್ಕಡ್ಲೆ ಹಿಟ್ಟು, ಪುಟಾಣಿ ಹಿಟ್ಟು, ಪುಟಾಣಿ ಇರುತ್ತಲ್ಲ ಹುರ್ಗಡ್ಲೆ, ಅದ್ರ ಹಿಟ್ಟು ಹಾಕೋಬೇಕು. ಅಂದಾಗ ಅದು ಉಂಡೆ ಮಾಡಕ್ ಬರತ್ತ. ಇದು ಬಿಸಿ ಇದ್ದಾಗ ಹಾಕ್ಬೇಕಂತ ಏನಿಲ್ಲ, ತಣ್ಣಗಾದ್ಮೇಲೆನೂ ಹಾಕ್ಬೋದು ಕಡಲೆ ಹಿಟ್ಟು. ನಾವೀಗ ಕೊತ್ತಂಬರಿ ಸೊಪ್ಪು ಒಂದ್ ಹಾಕಿ ಒಲೆ ಆಫ್ ಮಾಡ್ಬಿಡ್ತೀನಿ. ಇದು ಸ್ವಲ್ಪ ತಣ್ಣಗಾಗ್ಬೇಕು, ಸ್ವಲ್ಪ ತಣ್ಣಗಾಗಕ್ ಬಿಡನ್ರಿ. ಈಗ ನೋಡ್ರಿ ತಣ್ಣಗಾಗೈತಿ ಇದಾಗ್ಲೇ. ನಾನೀಗ ಉಂಡೆ ಮಾಡಾಕತ್ತೀನಿ ನೋಡಿ. ಸೇಮ್ ಬೇಳೆ ಹೂರ್ಣದ್ ಹೆಂಗ್ ಬರುತ್ತೆ ಉಂಡೆ ಹಂಗ್ ಬರುತ್ತೆ ಇದು. ನಾನು ಕಾಲ್ ಕೆಜಿ ಗೆಡ್ಡೆಕೋಸು ತಗೊಂಡೇನಿ, ನಾಲ್ಕು ಪರೋಟ ಆಗೈತೆ. ನೀವು ಇನ್ನೂ ಜಾಸ್ತಿ ಮಾಡ್ಬೇಕಂದ್ರೆ ಜಾಸ್ತಿ ತಗೋರಿ. ಇದು ದೊಡ್ಡ ದೊಡ್ಡದಾಗತ್ತ ಪರೋಟ. ನಾವ್ ಇದ್ರ ಗೋಧಿ ಹಿಟ್ಟನ್ನು ತಗೊಂತೀವಲ್ಲ, ಹಂಗಾಗಿ ಇದು ದೊಡ್ಡದಾಗತ್ತ. ಇನ್ನಷ್ಟು ನಾವು ಗೋಧಿ ಹಿಟ್ಟು ತಗೊಳೋಣ. ಈಗ ಒಂದ್ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಇದೊಂದು ಉಂಡೆ ಮಾಡ್ಕೊಂಡ್ಬಿಡನ್ರಿ. ಈಗ ಇವು ನಾಲ್ಕು ಉಂಡೆ ಮಾಡ್ಕೊಂಡೀವಿ ನಾವು. ಇದನ್ನ ಲಟ್ಟಿಸಿ ಅದನ್ನ ತುಂಬಾನ. ಈಗ ಉಂಡೆ ರೆಡಿ ಮಾಡ್ಕೊಂಡೇವ್ರಿ ಪರೋಟ ಮಾಡಕ. ಒಲೆ ಮೇಲೆ ಹಂಚಿಡನ್ರಿ. ಈಗ ಈಗ ಇದನ್ನ ಲಟ್ಸನ್ರಿ. ನೀವ್ ಹಂಗ ಇದ್ರ ಮೇಲೆ ಕಲ್ ಮೇಲೆ ಹಾಗೆ ಮಾಡಿದ್ರ ನಡಿತೈತಿ. ನಾ ಪೇಪರ್ ಐತಲ್ಲ ತಗೊಂಡಿನಿ, ಕಲ್ ಮೇಲೆ ಮಾಡಿದ್ರ ಬರತ್ರಿ. ಹಿಟ್ಟು ಸ್ವಲ್ಪ ಗಟ್ಟಿ ಇರುತ್ತಲ್ಲ ಇದು, ಕಲ್ ಮೇಲೆ ಮಾಡಿದ್ರ ಬರತ್ತ.
ಹಿಂಗ ತವ ಹಂಚಿಗೆ ಎಣ್ಣೆ ಹಾಕನ್ರಿ. ಹಂಚ ಕಾದೈತ್ರಿ. ಈಗ ಪರೋಟ ಹಾಕಣ. ನೀವು ಹಿಂಗ ಡೈರೆಕ್ಟ್ನ ಹಾಕ್ಬೋದು, ಕೈಯ ತಗೊಂಡನ ಹಾಕ್ಬೋದು. ಕೈಯ ತಗೊಂಡ್ ಹಾಕೋದು ತೋರಿಸ್ತೀನಿ ನಾನು. ಹಿಂಗತೆ ಕೈಯ ತಗೊಂಡ್ ಹಾಕ್ಬೋದು. ನಾವ್ ಹಿಂಗ್ ಲಟ್ಸೋ ಹೊತ್ನ್ಯಾಗ ನಡಕ ಸ್ವಲ್ಪ ದಪ್ಪ ಇರ್ಲ್ರಿ, ಇದು ಹಂಚಿ ಮಾತ್ರ ಲಟ್ಸ್ಕೊರಿ, ನಡಕ್ ದಪ್ಪ ಇರ್ಲಿ. ನಡಕ ನಾವು ಲಟ್ಸೋ ಹೊತ್ನ್ಯಾಗ ಅದು ನೀಟಾಗಿ ಬರುತ್ತೆ, ಇಲ್ಲಾಂದ್ರ ಕಟ್ಟಾಗತ್ತ. ನೋಡ್ರಿ, ಗೆಡ್ಡೆಕೋಸು ಪರೋಟ ರೆಡಿ. ಎಷ್ಟು ಚಲೋ ಬಂತ್ ನೋಡ್ರಿ. ನಿಮ್ಗ ಕ ಇದು ಕಣಕ ಜಾಸ್ತಿ ಬ್ಯಾಡ ಅಂದ್ರ ಸ್ವಲ್ಪ ಗೋಧಿ ಹಿಟ್ಟು ಕಮ್ಮಿ ಕಲ್ಸ್ಕೋರಿ. ನೀವು ಆಲೂ ಪರೋಟ ತಿಂದಿರ್ತೀರಿ, ಮತ್ತೆ ಆ ಮಾಮೂಲಿ ಪರೋಟ ತಿಂದಿರ್ತೀರಿ, ಗೆಡ್ಡೆಕೋಸು ಪರೋಟ ತಿಂದಿರಿ ಎಲ್ಲ ಗೊತ್ತಿಲ್ಲ. ಈ ಸಲ ಮಾಡಿ ತಿಂದು ನೋಡ್ರಿ ಹೆಂಗಿರುತ್ತಂತ ನನಗ ಕಮೆಂಟ್ ಮಾಡ್ರಿ. ಹಾಕ್ತಿವಲ್ಲ ಹಂಗತೆ ಹಾಕಿನಿ, ನಿಮ್ಗೆ ಎರಡು ತರ ತೋರ್ಸಾಕತ್ತೀನಿ ನಾನು. ನೀವ್ ಹಂಗ ಕೈಯಿಂದ ತಗೊಂಡ್ ಹಾಕಿದ್ರೆ ಬರುತ್ತ. ನಿಮ್ಗೆ ಒಂದ್ ವೇಳೆ ಈ ಪೇಪರ್ ಸಿಕ್ಕಿಲ್ಲ ಅಂದ್ರನ ನೀವ್ ಹಂಗ ಇದ್ರ ಮೇಲೆ ಲಟ್ಟಿಸಿನ ಹಾಕ್ಬೋದು. ಅಂದ್ರೆ ಇಷ್ಟ ಅಗ್ಲ ಮಾಡ್ಬೇಡ್ರಿ, ಸ್ವಲ್ಪ ಕಮ್ಮಿ ಅಗ್ಲ ಕಮ್ಮಿ ಮಾಡ್ಕೊರಿ. ಮ್ಯಾಲ ಸ್ವಲ್ಪ ಒಂಚೂರು ಹಿಟ್ಟು ಹಾಕಿ ಲಟ್ಟಿಸಿನ ಹಾಕ್ರಿ, ಒಣ ಹಿಟ್ಟು ಹಾಕಿ. ಇಲ್ಲಿ ಬೆಂಗಳೂರ್ ಕಡೆ ಹಸಿ ಹಿಟ್ಟು ಅಂತಾರ, ನಾವ್ ಒಣ ಹಿಟ್ಟು ಅಂತೀವಿ ಅದಕ್ಕ. ನೋಡ್ರಿ, ನಾವ್ ಅಷ್ಟು ದಪ್ಪ ಗೋಧಿ ಹಿಟ್ಟು ತಗೊಂಡ್ರನ ಇದು ಎಲ್ಲಿ ಗಂಟು ಗಂಟಾಗಿಲ್ಲ, ಗೋಧಿ ಹಿಟ್ಟು ದಪ್ಪ ದಪ್ಪ ಆಗಿಲ್ಲ. ದಪ್ಪ ಗೋಧಿ ಹಿಟ್ಟು ಒಂದ್ ಕಡೆ, ಹೂರ್ಣ ಒಂದ್ ಕಡೆ ಎಲ್ಲೇ ಆಗಿಲ್ಲ, ಎಲ್ಲ ಕರೆಕ್ಟ್ ಆಗಿ ಬಂದೈತಿ ನೋಡ್ರಿ. ನಮಗ ಇದು ಮಾಡೋ ಹೊತ್ನ್ಯಾಗ ನಿಮ್ಗೆ ನೋಡೋರ್ಗೆ ಏನ್ ಅನ್ಸುತ್ತಿದೆ, ಏ ಇದು ಇಷ್ಟು ದಪ್ಪ ಗೋಧಿ ಹಿಟ್ಟು ತಗೊಂಡ್ಲಲ್ಲ ತಮ್ಮ ಹೆಂಗಾಗುತ್ತೇನೋ ಅಂತ ಅನ್ಕಂತೀರೇನ. ಅದ್ ಎಲ್ಲಿ ದಪ್ಪ ದಪ್ಪ ಬರಂಗಿಲ್ಲ, ಎಲ್ಲ ಒಂದ ಸವನ ಬರತ್ತ. ನಾವು ಪೇಪರ್ ಜಾಸ್ತಿ ಹೊತ್ತು ಬಿಡೋದ ಬೇಡ, ಹಿಂಗಾಗಿ ಹಿಂಗ್ ತೆಗೆದ್ ಬಿಟ್ರ ಆತದ, ಅದು ಏನು ಅಂಟ್ಕೊಳಂಗೆ ಇಲ್ಲ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಮತ್ತೆ ನಿಮ್ ಫ್ರೆಂಡ್ಸ್ಗಳಿಗೆ ಎಲ್ಲಾರ್ಗು ಶೇರ್ ಮಾಡ್ರಿ ನಮ್ಮ ವಿಡಿಯೋನ.
ನೀವ ಹೇಳಿದ್ರಿ, ಎಲ್ಲಾರು ಬಾಳ ಮಂದಿ ಹೇಳಿದ್ರಿ, ನೀವ ಒಂದ್ ಚಾನಲ್ ಓಪನ್ ಮಾಡ್ರಿ ಓಪನ್ ಮಾಡ್ರಿ ಅಂತ. ಹಂಗಾಗಿ ಒಂದ್ ಇಬ್ರು ಪಂಡಿತ್ರು ಓಪನ್ ಮಾಡ್ಯಾರಿ ಚಾನಲ್, ಅವ್ರಿಗೆ ಸಪೋರ್ಟ್ ಮಾಡ್ರಿ. ನಮ್ಗೆ ಹೆಂಗ ಸಪೋರ್ಟ್ ಮಾಡ್ಕೊಂತ ಬಂದಿರಿ ಇಷ್ಟ ದಿನ ನೀವು ಪ್ರತಿಯೊಂದು ವಿಷಯದಾಗನು. ಒಂದ್ ಹೋಟೆಲ್ನಾಗ ಏನಾರ ಹೆಚ್ಚು ಕಡಿಮೆ ಆಗಿದ್ದಿರ್ಬೋದು ಎಲ್ಲಾ ತಿಳಿಸಿ ಹೇಳಂತಾರ ಅದಿರಿ ನನಗ. ಹಂಗಾಗಿ ನನಗ ಎಲ್ಲಾ ರೀತಿಯಿಂದ ನಾನು ತಂದೆ ತಾಯಿ ಕಟ್ಕೊಂಡ್ ಬಂದಿಲ್ಲ, ಇಲ್ಲಿ ಎಲ್ಲಾ ಇರೋರ ಒಂದ್ ತಂದೆ ತಾಯಿ ಆಗಿರಿ ನನಗ. ಹಂಗಾಗಿ ಇದನ್ನ ನೀವು ಸಪೋರ್ಟ್ ಮಾಡ್ರಿ. ಬಾಳ ಮಂದಿ ಹೇಳಿದ್ರಿ ನೀವು ಒಂದ್ ಚಾನಲ್ ಓಪನ್ ಮಾಡ್ರಿ ಓಪನ್ ಮಾಡ್ರಿ ಅಂತ, ಇವತ್ ಮಾಡೀವ್ರಿ. ಎಲ್ಲಾ ನಿಮ್ ಅಂತಃಕರಣೆ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ಲಿ. ನೋಡ್ರಿ ಪರೋಟ ರೆಡಿ ಆಗೈತಿ. ನೋಡ್ರಿ ಎಷ್ಟು ಚಲೋ ಬಂದವ, ಒಂದರ ಏನೇನ್ ಇದಾಗಿಲ್ಲ, ಒಂದ್ರಕಿನ ಒಂದ್ ಚಲೋ ಆಗ್ಯಾವ ಪರೋಟ, ಮಸ್ತ್ ಬಂದವ. ಬೇಯ್ಸೋದನ್ನ ಹಿಂಗ ಕರೆಕ್ಟಾಗಿ ಬೇಯಿಸ್ಬೇಕು, ಸೀದೋದು ಅಂತ ಅನ್ಕೋಬೇಡ್ರಿ, ಯಾಕಂದ್ರ ನಾವು ಗೋಧಿ ಹಿಟ್ಟಿಂದು ಸ್ವಲ್ಪ ಚಲೋತ್ನೆ ಬೇಯಿಸ್ಕೋಬೇಕಾಗತ್ತ ಅದನ್ನ. ಈಗ ನೋಡ್ರಿ ಎಲ್ಲಾನು ಒಂದ್ರಕಿನ ಒಂದ್ ಹೋಳಿಗೆ ಹೋಳಿಗೆ ಆದಂಗಾಗ್ಯಾವ ನೋಡ್ರಿ ಇವು. ತಿನ್ನಕನು ಬಾಳ ಚಲೋ ಇರ್ತಾವು. ಹಿಂಗ ಇದ್ರ ಮೇಲೆ ಬೆಣ್ಣೆ ತುಪ್ಪ ಏನ್ ಬೇಕಾದ್ರ ಹಾಕ್ಯಂಡ್ ತಿನ್ಬೋದು, ಇಲ್ಲ ಸಾಸು, ಮಕ್ಕಳಿಗೆಲ್ಲ ಸಾಸ್ ಹಾಕಿ ಕೊಡ್ರಿ. ಈಗ ರೆಡಿ ಆಗೈತ್ರಿ ಪರೋಟ ರೆಡಿ ಐತಿ. ನಾನು ಈಗ ಇದನ್ನ ಟೇಸ್ಟ್ ಮಾಡ್ತನ, ಬೆಣ್ಣೆ ಜೊತೆಗೆ ಮಾಡ್ತನ. ಬೆಣ್ಣೆ ಹಾಕ್ಯಂದ್ ತಿಂತನ, ನೋಡಂತ ಹೆಂಗಿರತ್ತಂತ. ಮತ್ತೆ ಸೈಡ್ ಉಳ್ಳಾಗಡ್ಡಿ, ಸೌತೆಕಾಯಿ, ಉಳ್ಳಾಗಡ್ಡಿ, ಟಮಾಟ. ಟಮಾಟ ಸಾಸ್ ಇಲ್ರಿ, ಅದಕ್ಕೆ ಟಮಾಟನ ತಗೊಂಡ್ಬಿಟ್ಟಿನಿ ನಾನು. ನಿಮ್ಗ ಉಪ್ಪು ಹಾಕೋದು ಕನ್ಫ್ಯೂಸ್ ಆಗಿರ್ಬೇಕು. ನಾನು ಬೇಯುವಾಗ ಒಂದ್ ಸ್ವಲ್ಪ ಹಾಕಿನಿ, ಹಿಟ್ ಕಲ್ಸಾಗನ ಹಾಕಿನಿ, ಅದಕ್ಕ ನೀವು ಹಾಕಾಗ ಉಪ್ಪ ನೋಡಿ ಹಾಕ್ಯಾಳ್ರಿ. ನಾನು ಅಷ್ಟ ಉಪ್ಪು ಹಾಕಿನಲ್ಲ, ಅದ ಕರೆಕ್ಟ್ ಆಗೈತೆ. ನೀವು ಆ ಥರ ಒಂದ್ಸಲ ಟೇಸ್ಟ್ ಮಾಡಿ ಉಪ್ಪು ಹಾಕ್ಯಾರಿ ಟೇಸ್ಟ್ ಅಂತ. ಮತ್ತೆ ನಾವು ಇದಕ್ಕ ತುಪ್ಪ ಹಾಕಿ ಕಲ್ಸ್ಕೊಂಡಿವಲ್ಲ ಹಿಟ್ಟು ಕಲ್ಸೋ ಹೊತ್ನ್ಯಾಗ, ಅದ್ರ ರುಚಿನ ಸಪ್ರೇಟ್ ಭಾರಿ ರುಚಿ ಐತೆ ಅದ. ನೀವು ಮನ್ಯಾಗ ಹಿಂಗತೆ ಎಲ್ಲ ಹೊಸ ಹೊಸದು ರೆಸಿಪಿ ಟ್ರೈ ಮಾಡ್ರಿ, ಮಾಡಿ ನೋಡ್ರಿ ಹೆಂಗಾಗತ್ತಂತ. ಆಮೇಲೆ ನನ್ನ ಕಮೆಂಟ್ನಾಗ ತಿಳಿಸ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ದಯವಿಟ್ಟು, ಅದನ್ನ ಮಾತ್ರ ಮರಿಬ್ಯಾಡ್ರಿ. ನನಗೆ ಅನ್ನಕ್ ಬರಂಗಿಲ್ಲ, ಅದನ್ನ ಮಾತ್ರ ಮರಿಬ್ಯಾಡ್ರಿ. ಬರ್ತಾ ಬರ್ತಾ ಕಲ್ಕಂತ ಹೋಗ್ತೀನಿ, ಅವಾಗ ಹೇಳ್ತೀನಿ, ಚಲೋತ್ನಾಗ ಹೇಳ್ತೀನಿ ರೀ. ಎಲ್ಲಾ ನನ್ನ ದೇವರುಗಳಿಗೆ ನಮಸ್ಕಾರ, ಶರಣು ಶರಣಾರ್ಥಿ.